ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ಸಹ ಒಂದು ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಆರು ಜುಲೈ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶನಿವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಕೆಲವು ಯುವಕರಲ್ಲಿ ಅಥವಾ ಯುವತಿಯರಲ್ಲಿ ನಾನು ಕಂಡ ಹತಾಶೆ ಅಥವಾ ನಿರಾಸೆ ಏನಪ್ಪಾ ಅಂದರೆ, ಅವರು ಸತತವಾಗಿ ಶ್ರಮ ಪಡದೆ ಅಥವಾ ಪ್ರಯತ್ನಿಸದೆ ಅವರ ಹಣೆ ಬರಹ ಮತ್ತು ಅವರ ಸಮಯವನ್ನು ದೂಷಿಸುತ್ತಾ ಸುಮ್ಮನೆ ಕಾಲಹರಣ ಮಾಡುತ್ತಿರುತ್ತಾರೆ. ಇಂಥವರಿಗೆ ನನ್ನ ಅನುಭವದ ಮಾತು ಏನಪ್ಪಾ ಅಂದರೆ, ನಾವು ಸತತವಾಗಿ ಪ್ರಯತ್ನಿಸುತ್ತಾ ಇದ್ದರೆ ಒಂದಲ್ಲ ಒಂದು ಅವಕಾಶ ನಮಗೆ ಸಿಕ್ಕೇ ಸಿಗುವುದು ಖಂಡಿತ. ಆಗ ನಮ್ಮ ಜೀವನ ಪಾವನವಾಗುತ್ತದೆ ಅಥವಾ ಸುಂದರವಾಗುತ್ತದೆ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಇದಕ್ಕೆ ನಾನು ಒಂದು ಉದಾಹರಣೆ ಹೇಳ್ತೇನೆ. ಅದೇನಪ್ಪ ಅಂದರೆ, ವರ್ಷವೇಲ್ಲ ಖಾಲಿ ಇರುವ ರೈತರ ಭೂಮಿ ಅಥವಾ ಬೇರೆ ಯಾವುದಾದರೂ ಭೂಮಿ ಹಸಿರಾಗಲು ಒಂದೇ ಒಂದು ಮಳೆ ಸಾಕು. ಹಾಗೆಯೇ ನಮ್ಮ ಯುವಕ ಮತ್ತು ಯುವತಿಯರ ಜೀವನದಲ್ಲಿ ಮುಂದೆ ಬರಲು ಅವರಿಗೆ ಒಂದೇ ಒಂದು ಅವಕಾಶ ಸಾಕಾಗುತ್ತೆ. ಇದು ನನ್ನ ಅನುಭವದ ಕಿವಿ ಮಾತು ನಮ್ಮ ಯುವಕ ಯುವತಿಯರಿಗೆ. ಅದಕ್ಕೋಸ್ಕರ ನಾವು ಸತತವಾಗಿ ಪ್ರಯತ್ನ ಮಾಡಬೇಕು. ನಿರಂತರವಾಗಿ ಏನಾದರೂ ಒಂದು ಕೆಲಸ ಮಾಡ್ತಾ ಇದ್ದರೆ ಅದರಲ್ಲಿ ಯಶಸ್ಸು ಕಾಣೋದರಲ್ಲಿ ಅನುಮಾನವೇ ಇಲ್ಲ. ತಡವಾಗಬಹುದು, ಬಟ್ ಯಶಸ್ಸು ಮಾತ್ರ ಕಾಣ್ತೀರ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.